ನಮ್ಮಲ್ಲಿ ಯಾವ್ದಾರ ಸ್ಕೂಲ್ನಾಗ ಫಂಕ್ಷನ್ ಇದ್ರೆ ಕರೆಸಿದ್ರೆ ಅವ ಈಗಲೂ ಕೂಡ ಬರ್ತಾನೆ, ತನ್ನ ಒಂದು ಸೈಲ ಕೈಲಾದಷ್ಟು ಸಹಾಯವನ್ನು ಮಾಡ್ತಾನೆ, ಬಡ ಮಕ್ಕಳಿಗೆ ಸಹಾಯವನ್ನು ಮಾಡ್ತಾನೆ ಮತ್ತು ಅಲ್ಲಿರ್ತಕ್ಕಂಥ ಮಕ್ಕಳನ್ನು ಭಾಳ ಪ್ರೀತಿಯಿಂದ ಕಾಣ್ತಾನೆ, ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾನೆ. ಇದ್ದ ಅಲ್ಲಿ ಊರಾಗಿದ್ದ ಅಂತಂದ್ರೆ ಕಾರ್ಯಕ್ರಮಕ್ಕೆ ಕರೆದ್ರೆ ಬರ್ತಾನವ. ಮತ್ತು ಅಲ್ಲಿ ನಾನು ಕೂಡ ಈ ಬೇರೆ ಬೇರೆ ಶಾಲೆಗೆ ಕರೆದ್ರೂ ಕೂಡ ಅವ ಬಂದು ತನ್ನ ಒಂದು ಮಕ್ಕಳನ್ನ ರಂಜಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾನೆ. ಅದಕ್ಕೆ ಯಾವುದಕ್ಕೆ ಯಾವುದೇ ಫಲಾಪೇಕ್ಷೆ ಆಗಲಿ ಏನಾಗಲಿ ಬಯಸೋದಿಲ್ಲ. ಅದು ವಿಶೇಷವಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚಿಗೆ ಕಾಳಜಿಯನ್ನು ಮಾಡ್ತಾನೆ ಅವ. ಅವನಿಗೆ ಬಿಗ್ ಬಾಸ್ನಲ್ಲಿ ಈಗ ವೋಟ್ ಹಾಕೋದು ಏನಾದರೂ ಇದೆ ಇಲ್ಲ ಆನ್ಲೈನ್ ಮೂಲಕ. ಆ ರೀತಿಯಾಗಿ ನಾವೇನಾದರೂ ಆ ರೀತಿ ಆ ವ್ಯವಸ್ಥೆಯನ್ನು ಇನ್ನೂ ಸ್ವಲ್ಪ ಅವರು ಸರಳೀಕರಣಗೊಳಿಸಿದ್ರೆ ಜನಸಾಮಾನ್ಯರಿಗೆ ಅವ್ನು ನೋಡ್ತಕ್ಕಂಥ ಅಭಿಮಾನಿಗಳು ಅವನು ಇವರು ಭಾಳ ಮಂದಿ ಅದಾರ. ಆದರೆ ಇನ್ನೂ ಸ್ವಲ್ಪ ಅದೇನಾಗೈತೆ ಅಂದ್ರೆ ಸರಳೀಕರಣ ಇಲ್ಲ, ಅದು ಬೇಗನೆ ಅದು ಓಟ್ ಹಾಕ್ತಕ್ಕಂಥದ್ದು ಅವರು. ಅದಕ್ಕೆ ಅದು ಇನ್ನೂ ಅತ್ಯಂತ ಸರಳೀಕರಣಗೊಳಿಸಿದೆಪ್ಪ ಅಂದ್ರೆ ಬಹುಶಃ ಆ ಬಿಗ್ ಬಾಸ್ನಲ್ಲೇ ಅತಿ ಹೆಚ್ಚು ಓಟನ್ನು ಪಡಿತಕ್ಕಂಥ ಮತ್ತು ವ್ಯಕ್ತಿ ಯಾರಾದಿದ್ರೆ ಅವ ಹನುಮಂತ ಲಮಾಣಿ. ನೆಕ್ಸ್ಟು ಅವ ವಿನ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.